SF ಹೊಸಗೌಡ್ರ ನಗರ ಮತ್ತು ಗ್ರಾಮೀಣ ಸೇವಾ ಸಂಸ್ಥೆ Badami, ಶ್ರೀ ಷಣ್ಮುಖಪ್ಪ ಫಕೀರಪ್ಪ ಹೊಸಗೌಡ್ರ, ಶ್ರೀ ಬಸಮ್ಮ ಷಣ್ಮುಖಪ್ಪ ಹೊಸಗೌಡ್ರು ದಂಪತಿಗಳ ಪುಣ್ಯಸ್ಮರಣೆಯ ಕಾರ್ಯಕ್ರಮ. ಗಣ್ಯರಿಗೆ ಗೌರವ ಸನ್ಮಾನ ನೀಡುತ್ತಾ ಸ್ವಾಗತಿಸಿದರು. ಕಾರ್ಯಕ್ರಮ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಪುಣ್ಯಸ್ಮರಣೆಯ ದಂಪತಿಗಳ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಮಾಡಲಾಯಿತು. ಕಾರ್ಯಕ್ರಮದ ವೇದಿಕೆಯಲ್ಲಿ ಶ್ರೀಗಳು, ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವೇದಿಕೆಯಲ್ಲಿ ಅನಿಸಿಕೆ ಹಾಗೂ ಕಾರ್ಯಕ್ರಮ ಕುರಿತು ಹಲವಾರು ಗಣ್ಯರು, ಮಾನ್ಯರು ಮಾತನಾಡಿದರು. ನಂತರ ಶ್ರೀಗಳು ಕೂಡ ಪುಣ್ಯಸ್ಮರಣೆಯ ಕಾರ್ಯಕ್ರಮ ಮಾತನಾಡಿ ಆಶೀರ್ವಚನ ನೀಡಿದರು. ನಂತರ ಹಿರಿಯ ನಾಗರಿಕರಿಗೆ, ಬಡ ಶ್ರಮಜೀವಿಗಳಿಗೆ, ಪತ್ರಿಕೆ ವರದಿಗಾರರಿಗೆ, ಏಜೆಂಟರಿಗೆ, ವಿತರಕರಿಗೆ ಕೂಡ ಗೌರವ ಸಮರ್ಪಣೆ ಹಾಗೂ ವಸ್ತ್ರ ವಿತರಣೆ ಮಾಡಲಾಯಿತು. ವರದಿ ವಾಯ ಹೆಚ್ ವಾಲಿಕರ್, Kanaka TV, Bagalkote.
ಇದ್ದೀನಿ. ಆ ಒಂದು ದಂಪತಿಗಳ ಆಶೀರ್ವಾದದಿಂದ ಇವತ್ತು Badami ತಾಲೂಕು ಬಹಳಷ್ಟು ಅನ್ನಮಯವಾಗಿದೆ, ಬಹಳಷ್ಟು ಸುಖ ಒಂದು ಸಮೃದ್ಧಿಯನ್ನು ಪಡೆದಿರ್ತಕ್ಕಂಥ ಒಂದು ದಾನ ಧರ್ಮದ ಕೈ, ಅದಕ್ಕೆ ಈ ಒಂದು ದಂಪತಿಗಳು ಎತ್ತಿದ ಕೈ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂತಹ ಒಂದು ದಂಪತಿಗಳ ಭಾವಚಿತ್ರಕ್ಕೆ ಒಂದು ಪುಷ್ಪವನ್ನ ಸಮರ್ಪಣೆ ಮಾಡಿರ್ತಕ್ಕಂಥ ಸರ್ವ ಪೂಜ್ಯರಿಗೆ ಹಾಗೂ ಗಣ್ಯಮಾನ್ಯರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕ ನುಡಿಗಳನ್ನು ಆಡಲು ಬಯಸುತ್ತೇನೆ. ಪ್ರಕೃತಿ ಮತ್ತು ತಂದೆ ತಾಯಿಯ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಪ್ರಕೃತಿಯು ಬಡವ, ಶ್ರೀಮಂತ, ಪ್ರಾಣಿ, ಪಕ್ಷಿ ಎಂದು ಭೇದ ಭಾವ ತೋರದೆ ಮಳೆ ಬೆಳೆ ಕೊಟ್ಟು ಇಡೀ ಜಗತ್ತಿಗೆ ಅನ್ನ ಕೊಡುತ್ತದೆ. ತಂದೆ ತಾಯಿಯು ಮಕ್ಕಳ ಬಗ್ಗೆ ಭೇದ ಭಾವ ತೋರದೆ ಹೊಟ್ಟೆ ಬಟ್ಟೆ ಕಟ್ಟಿ ಜಾಗೃತಿಯಿಂದ ಬೆಳೆಸುತ್ತಾರೆ. ನಾವಾಡುವ ಉಸಿರು ಸಿಕ್ಕಿರುವುದೇ ಅವರಿಂದ. ಅವರ ಮುಂದೆ ಜಗತ್ತಿನಲ್ಲಿ ಸರಿಸಾಟಿ ಯಾರೂ ಇಲ್ಲ.
ಶ್ರೀ ಷಣ್ಮುಖಪ್ಪ ಫಕೀರಪ್ಪ ಹೊಸಗೌಡರ್ ಅವರು ಶ್ರಮಜೀವಿ. ಹಾಗೆಯೇ ಅವರು ಅತಿ ಚಿಕ್ಕ ವಯಸ್ಸಿನಲ್ಲೇ ಉದ್ಯೋಗಕ್ಕೆ ಇಳಿದವರು. ಜೊತೆಗೆ ಇವರು ಶಿಕ್ಷಣ ಪ್ರೇಮಿಗಳು. ಅವರು ಒಂದು ಶಾಲೆಯನ್ನು ತೆರೆದು ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವ ಕನಸು ಕಂಡಿದ್ದರು. ಅವರು ಅವರ ಕನಸನ್ನು ಅವರ ಮಗನಾದ ಶ್ರೀ ಮಹೇಶ್ ಎಸ್ ಹೊಸಗೌಡರ್ ಅವರು ನೆರವೇರಿಸಿದರು. ಶ್ರೀ ಮಹೇಶ್ ಎಸ್ ಹೊಸಗೌಡರ್ ಅವರ ತಾಯಿ ಶ್ರೀಮತಿ ಬಸಮ್ಮ ಷಣ್ಮುಖಪ್ಪ ಹೊಸಗೌಡರ್ ಅವರು ಹೊರಗಡೆಯಿಂದ ಬಂದಂತಹ ಶಾಲಾ ಶಿಕ್ಷಕರನ್ನು ತನ್ನ ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದರು. ಷಣ್ಮುಖಪ್ಪ ಹೊಸಗೌಡರ್ ಅವರು ಎಪಿಎಂಸಿ ಯಾರ್ಡ್ನಲ್ಲಿ ತಮ್ಮದೇ ಆದಂತಹ ಛಾಪು ಮೂಡಿಸಿದ್ದರು ಹಾಗೂ ರೈತಾಪಿ ಕುಟುಂಬದವರಾಗಿದ್ದರಿಂದ ರೈತರಿಗೆ ಒಂದು ಬಲವಾದ ನಂಬಿಕೆ ಹಾಗೂ ಅವರ ಬಗ್ಗೆ ಅಪಾರವಾದ ಗೌರವ. ಆಯಿಲ್ ಮಿಲ್ ಅಲ್ಲಿ ಕೆಲಸ ಮಾಡುವಂತಹ ಶ್ರಮಜೀವಿಗಳನ್ನು ತಮ್ಮ ಸ್ವಂತ ಮಕ್ಕಳಂತೆಯೇ ನೋಡಿಕೊಳ್ಳುತ್ತಿದ್ದರು. ಶ್ರೀಮತಿ ಬಸಮ್ಮ ಅವರು ಶ್ರೀಮಂತ ಮನೆಯ ಸೊಸೆಯಾದರೂ ಸರಳ ಜೀವಿಯಾಗಿದ್ದರು. ಮನೆಯಲ್ಲಿ ಎಲ್ಲ ರೀತಿಯ ಸೌಕರ್ಯಗಳಿದ್ದರೂ ಸಹಿತ ಆಟೋ ರಿಕ್ಷಾದಲ್ಲಿಯೇ ಓಡಾಡುತ್ತಿದ್ದರು. ಇಂತಹ ಆದರ್ಶ ದಂಪತಿಗಳ ಮಗನಾದ ಶ್ರೀ ಮಹೇಶ್ ಎಸ್ ಹೊಸಗೌಡರ್ ಅವರು ಹಾಗೂ ನಮ್ಮ ಸಂಸ್ಥೆಯ ಕಳಶ ಆಗಿರುವಂತಹ ಇವರು ತಮ್ಮ ತಂದೆ ತಾಯಿಯ ಮಾರ್ಗದರ್ಶನದಂತೆ ಅವರ ಆಸೆಯಂತೆ ಬೆಳೆದು ಅವರ ಬಯಕೆಗಳನ್ನು ಈಡೇರಿಸುವ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ನಾವು ಕಂಡಂತೆ ಅವರದ್ದು ಕೂಡ ಸಹಜ ಜೀವನ, ಸರಳ ವ್ಯಕ್ತಿತ್ವ, ಸರಳತೆಯ ಸಾಹುಕಾರ ಎಂಬ ಹಾಗೂ ಶಿಸ್ತಿನ ಸಿಪಾಯಿ ಎಂಬ ಮಾತಿಗೆ
ಅದಾರ ಅಂತಂದ್ರ ಅವ್ರನ್ನ ಮನ್ಯಾಗ ಇಟ್ಕೊಳ್ಳೋದು ಬಿಟ್ಟು ವೃದ್ಧಾಶ್ರಮಕ್ಕ ಅಟ್ಟುವಂತಹ ಸ್ವಭಾವ ಇಂದಿನ ಜನಾಂಗದಲ್ಲಿ ಸಾಮಾನ್ಯವಾದಂತಹ ಒಂದು ಪದ್ಧತಿ ಆಗಿರುವುದರಿಂದ ಈ ಒಂದು ಕಾಲಘಟ್ಟದಲ್ಲೂ ಸಹ ಅವರು ಇದ್ದಾಗ ಜೋಪಾನ ಮಾಡುವುದಷ್ಟೇ ಅಲ್ಲ, ಅವರು ಹೋದ ನಂತರವೂ ಅವರ ಪುಣ್ಯ ಸ್ಮರಣೆಯನ್ನು ಮಾಡ್ತಕ್ಕಂತಹ ಒಂದು ಸಂಪ್ರದಾಯವನ್ನು ಬೆಳೆಸಿಕೊಂಡು ಬಂದಂತಹ ಸಹೋದರ ಮಹೇಶ್ ಹೊಸಗೌಡರು ಅವರ ಒಂದು ಅಭಿಯಾನಕ್ಕೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಲೇಬೇಕು. ಇನ್ನ ಷಣ್ಮುಖಪ್ಪ ಹೊಸಗೌಡ್ರು ಅವ್ರದ್ದು ನಂದು ಬಹಳ ಸಣ್ಣವಿದ್ದಾಗಿಂದ ಒಡನಾಟ ಜಾಸ್ತಿ. ಹಂಗರಿಗೊಳಗ ನಾವು ಕನ್ನಡ ಶಾಲೆಗೆ ಹೋಗೋ ಮುಂದ ನಾವಿಬ್ರು ಕ್ಲಾಸ್ಮೇಟ್ ಆಗಿದ್ವಿ. ಅವರು ಐದನೇ ಅಂತ ಕಲಿಯೋದ್ರೊಳಗನ ಶಾಲಿ ಕಲಿಯುವುದನ್ನ ಬಿಟ್ರು.
ನನಗಿನ್ನ ವೋಟಿಂಗ್ ಪವರ್ ಇದ್ದಿಲ್ಲ, 13 ವರ್ಷ.
ಹೊಸಗೌಡರು ಮತ್ತು ಗುಳಣ್ಣವರು ಅವ್ರ ಜೋಡಿ ನಮ್ಗೆ ಹಾಕಿದ್ರು. ಅಂದ್ರೆ ಹಳ್ಳ್ಯಾಗ ಅಡ್ಡಾಡಕ್ಕೆ, ಅಂದ್ರೆ ಮೈಕ್ನಾಗ ಹೋದವ್ರು ದಿಕ್ಕಿದ್ದಿಲ್ಲ ನಮಗೆ. 78ರಾಗ ಮೈಕ್ನಾಗ ಹೋದ್ರ ಕಂಬ ರಾಮನ್ ತಗೊಂಡಿದ್ದೀವಿ, 50 ರೂಪಾಯಿ ಪಗಾರ. ಸಂಜೆ ಮುಂದೆ ಇಳಿಸಿದ್ರು ಅವ್ಗೆ. ಆಚೆ ಕಡೆ ದೊಡ್ಡ ಹುಳಿ ನಿಂತಿದ್ದು ಪಟೇಲ್ ಶೆಟ್ಟಿ ಅವರು, ಇಲ್ಲ ನಾನು 100 ರೂಪಾಯಿ ಕೊಡ್ತೀನಿ ಗಾಡಿ ಹೇಳಿ ಅಂತೇಳಿ. ನಾನು ಮೈಕ್ನಾಗ ಹೋದ್ರ ಹೋದವ 78ರಾಗ ಒಂದನೇ ಎಲೆಕ್ಷನ್. ಯಾರು? ಗುಳಣ್ಣವರು ಹಾಗೂ ಹೊಸಗೌಡರು. ಅಗದಿ ಜೋಡಿ ತಗೋ ಎರಡು. ನನ್ನ ತಿಳಿದ ಮಟ್ಟಿಗೆ ಭಾಳ ಸಣ್ಣವ. ಆ ಎಲೆಕ್ಷನ್ ಮಾಡ್ಬೇಕಾದ್ರೆ ದಾರಿ ಇಲ್ಲ, ಗಾಡಿ ರಾಮದೂರ್ ಗಾಡಿ ಟ್ರಕ್ ಗರಂಗ್ ಗರಂಗ್ ಅಂತೇಳಿ, ಡೀಸೆಲ್ ರೊಕ್ಕ ಇಲ್ಲ, ಎಲ್ಲಿ ಬೇಕು ಎಲ್ಲಿ ನಿಂದ್ರುದು, ಹಳ್ಳ್ಯಾಗ ಗುಡಿ ಗುಂಡರದ ಮಕ್ಕಳದು ಮನೆ ಮನೆ ಅಡ್ಡಾಡಿ ರೊಟ್ಟಿ ಇಸ್ಕೊಂಡ್ ತಿಂದು ಎಲೆಕ್ಷನ್ ಮಾಡೀವಿ. 78ರ ಮೊನ್ನೆ ಎಲೆಕ್ಷನ್ ಮಂದಿ ಮನ್ಯಾಗ ರೊಟ್ಟಿ ಇಸ್ಕೊಂಡ್ ತಿಂದು ಎಲೆಕ್ಷನ್ ಮಾಡೀವಿ. ಯಾಕಂದ್ರೆ ಸಾಹೇಬ್ರ ಕೈ ರೊಕ್ಕನೂ ಇಲ್ಲ. ಆ 65,000 ರೂಪಾಯಿ ಕಲೆಕ್ಟ್ ಮಾಡ್ಬೇಕಾದ್ರೆ ನಮ್ಮ ಯರಗಪ್ಪದಾಗ ಹುಣಗುಡಿ ಸಾವ್ಕಾರ, ದೊಡ್ಡ ಸಾವ್ಕಾರ ಅವರು ಆಗಿನ ಕಾಲಕ್ಕೆ 11,500 ರೂಪಾಯಿ ಅವರು ಕೊಟ್ಟರು. ಮತ್ತೆ ಸಾಹೇಬ್ರ ಕಣ್ಣಿ ಗಟ್ಟಿ ಮಾಡಿದ್ರು ಸೂಡ್ಯಾಗ. ಸೂಡಿಯವ್ರ ಕಡೆ ಬೀಗರ ಕಡೆ 5,000 ರೂಪಾಯಿ ವರದಕ್ಷಿಣೆ ಅವು ಆಗ ಹೋಗಿದ್ರು. ಎಲ್ಲ ಕೊಡ್ಕೊಂಡು ಅವ್ರ ಅಗದಿ ನಾ ಸಣ್ಣವ, ಅಗದಿ ನಮ್ಮ ಮಗನಿಗಿಂತ ಹೆಚ್ಚು ನನ್ನ ಜೊತೆ ಭಾಳ ಏನೇ ಇದ್ರು ನಮ್ಮ ಜೊತೆ ಭಾಳ. ಅವರು ಅವ್ರ ಇನ್ನೊಬ್ಬರು ನಮ್ಮ ಶ್ರಮಕ್ಕೆ ಜೋಳ ಮಾಡ್ತಿದ್ರು. ಪ್ರತಿ ಸೋಮವಾರಕ್ಕೊಮ್ಮೆ ಗೆಳೆಯರ ಬಳಗದ ಜೋಳ ಮಾರಕ್ ಬರೋರು. ಪ್ರತಿಯೊಂದು ಅಗದಿ ಒಂದ ಮಾತನಾಗ ಹೇಳುದಂದ್ರೆ ಶ್ರಮಜೀವಿಗಳು ಶ್ರಮಪಟ್ಟು ಇವತ್ತು ಈ ಮಟ್ಟಕ್ಕೆ ಬಂದಾರಂತ ಹೇಳಿ ತಪ್ಪ ಆಗಿಲ್ಲ. ಯಾಕೆ 78ರಾಗಿಂದ ನಾ ಸಣ್ಣ ಇದ್ದಾಗ ನೋಡ್ಕೊಂತಿದ್ದೀನಿ ಗೌಡ್ರಿಗೆ. ಅದಕ್ಕೆ ಅಂಥವ್ರ ಚಿರಂಜೀವಿಯಾಗಿ ನಮ್ಮ ಮಹೇಶ್ ಅವರು ಅವ್ರ ತಂದೆ ತಾಯಿನ ವರ್ಷ ಪ್ರತಿ ವರ್ಷ ಸ್ಮರಿಸ್ಕೊಂತಾರಲ್ಲ, ಅದು ಮಾಡಲೇಬೇಕು. ಯಾಕೆ ಅವ್ರು ಮಾಡಿದಂಥ ಭಾಳ ಐತಿ. ಇವತ್ತು ಅವರು ಯಾವ ಟೈಪ್ ಇದ್ರು, ಹ್ಯಾಂಗಿಲ್ಲ ಹ್ಯಾಂಗಿಲ್ಲ ಎಲ್ಲ ನಮ್ಮ ಕಾಲ್ಕೊಂಡಾಕ್ಟರ್ ಅವ್ರ ಬಗ್ಗೆ ಸಾಕಷ್ಟು ಹೇಳ್ಯಾರ. ನಾನು ಹೆಚ್ಚು ಹೇಳಕ್ಕೆ ಹೋಗೋದಿಲ್ಲ. ಇಷ್ಟ ಮಹೇಶ್ ಹೊಸಗೌಡ ನನಗನ್ಸಿ ಮಟ್ಟಿಗೆ ಅವ್ರವ್ರ ಭಾಳ ಪ್ರೇಮ. ನಾವು.
ನಾತವಿಲ್ಲದ ಹೂವಿನಂತೆ, ವಿನೋದವಿಲ್ಲದ ಜೀವನ ಸುನಾದವಿಲ್ಲದ ಸನಾದಿಯಂತೆ, ಕ್ರೀಡೆಯಿಲ್ಲದ ಜೀವನ ಕೀಡೆ ತಿಂದ ಹಣ್ಣಿನಂತೆ, ಶೀಲವಿಲ್ಲದ ಜೀವನ ಶೀರ್ಣಮೂಲ ತರದಂತೆ, ಸ್ವತಂತ್ರದಿರ ಸಿದ್ದೇಶ್ವರ ನೀನಿಲ್ಲದ ಜೀವನ ಬತ್ತಿದ ಸರೋವರದಂತೆ. ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ವಿಶ್ವದ ಎಲ್ಲ ದಾರ್ಶನಿಕ ಮಹಂತರನ್ನು ಸ್ಮರಣೆ ಮಾಡಿ, ಶ್ರೀ ಷಣ್ಮುಖಪ್ಪ ಫಕೀರಪ್ಪ ಹೊಸಗೌಡ್ರು ಹಾಗೂ ಶ್ರೀಮತಿ ಬಸಮ್ಮ ಷಣ್ಮುಖಪ್ಪ ಹೊಸಗೌಡ್ರ ದಂಪತಿಗಳ ಪುಣ್ಯ ಸ್ಮರಣೋತ್ಸವ ಹಾಗೂ ಹಿರಿಯ ನಾಗರಿಕರಿಗೆ, ಬಡ ಶ್ರಮ ಜೀವಿಗಳಿಗೆ ಗೌರವ ಸಮರ್ಪಣೆ, ವಸ್ತ್ರ ವಿತರಣೆ ಎಲ್ಲ ಸಮಾರಂಭಗಳ ಸಾನ್ನಿಧ್ಯನ ವಹಿಸಿರುವಂತ ಎಲ್ಲ ಪೂಜ್ಯ ಶ್ರೀಗಳಿಗೆ ಶರಣಗಳನ್ನು ಹೇಳಿ, ಈ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಗಣ್ಯಮಾನ್ಯ ವ್ಯಕ್ತಿಗಳು.
ಯಾರಾದ್ರೂ ಏನೋ ಇಲ್ಲ ಅಂತ ಬಂತಂದ್ರೆ ಕೊಟ್ಟು ಕಳಿಸುವಂತ ವ್ಯಕ್ತಿ. ಯಾಕಂದ್ರೆ ನಮ್ಮ ತಂದೆ ತಾಯಿ ಅಂತ ನಾನು ಹೊಗಳುವಂತದಲ್ಲ, ನಮ್ಗೆಲ್ಲ ನೋಡಿರುವಂತ ಎಲ್ಲರೂ ಇಷ್ಟೊತ್ತನ ಮಾತಾಡಿದ್ರು. ರಾಜ್ ಮಾಮಾರ್ ಮಾತಾಡಿದ್ರು, ರಾಜಣ್ಣವ್ರು ಮಾತಾಡಿದ್ರು, ಆಮೇಲೆ ಇಪ್ಪತ್ತೇಶ್ವರ ಮಹಾಸ್ವಾಮಿಗಳು ಮಾತಾಡಿದ್ರು. ಯಾಕಪ್ಪ ಅಂತಂದ್ರೆ ಅವ್ರು ಒಂದ್ ಮಾತು ಹೇಳ್ತಿದ್ರು, ರೈತರ ಬಗ್ಗೆ ಬಾಳ ಬಾಳ ಕಾಳಜಿ ಇದ್ದಂತ. ನಾವು ಪ್ರತಿ ಸಲ ಹೇಳ್ತಾ ಇರ್ತೀವಿ. ರಾಜಣ್ಣವ್ರು ಹೇಳಿದ್ರಲ್ಲ, ದೊಡ್ಡ ಮಳೆ ಇತ್ತು, ನಾವ ಅಲ್ಲಿ ನಾವ ಇದ್ವಿ, ನಮ್ಮ ತಾಯಿ ನಮ್ಮ ತಮ್ಮ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೇವೆ. ನಾವು ಕೆಲಸ ಮಾಡಿ ಎಲ್ಲ ಮಾಡಿ ನಾವು ಕೆಲಸ ನಮ್ಮ ತಂದೆಯವರು ಆ ಎಲ್ಲ ಕೆಲಸವನ್ನು ಮಾಡಿಸಿ ಪಾಪ ಈ ಮಟ್ಟಕ್ಕೆ ನಮ್ಮನ್ನು ತಂದಾರ. ಮಳೆ ಎತ್ತಿತ್ತು, ಎಲ್ಲ ಇತ್ತು, ವಾರ ಹಿಡಿದ್ರು, ಕಡೆ ವಾರ ಹಿಡಿದಿದ್ರು ಮಂಗಳವಾರ. ಊರಾನ ಹಿರಿಯರೆಲ್ಲರೂ ಕಟ್ಟೆ ಮಾಡ್ಕೊಂಡು ಹೋಗಿ ಟೆಂಡರ್ ಹಾಕಿ 2000 ಚೀಲ ಮಳೆಯಾಗ ತೋರಿಸ್ಕೊಂಡು ಅದರಿಂದ ಎಷ್ಟು ಲಕ್ಷಣ ಆಗೈತಿ ನಮಗ್ ಗೊತ್ತು, ನಮ್ಮ ರಾಜನವ್ರಿಗೆ ಗೊತ್ತು, ನಮ್ಮೆಲ್ಲರಿಗೂ ಗೊತ್ತಿರುವಂತ ವಿಷಯ. ಯಾಕಂದ್ರೆ ಅಂತ ಒಂದ್ ಕೈ ನಾನು ಸೋಲಿ ಸಾವಿರ ಕೈ ಸೋಲಿಸುವ ವ್ಯಕ್ತಿ ಆಗ್ಬಾರ್ದು. ಜೀವನ ಬಂದ ಮೇಲೆ ಏನಾದ್ರೂ ನಾವು ಸಹಾಯ ಮಾಡ್ಬೇಕು, ಅವ್ರು ನೆನೆಸ್ಬೇಕು ನಮ್ಗಂತೇಳಿ ನಮ್ಮ ಬುದ್ಧಿವಾದ ಬಹಳ ಹೇಳ್ತಿದ್ರು. ಅವ್ರ ಹಾದಿಯೊಳಗೆ ನಾವು ನಮ್ಮ ತಾಯಿಯವರಾಗಿರ್ಬೋದು, ನಮ್ಮ ತಾಯಿ ಯಾರು ಬಂದ್ರು ಸಹಿತ ಯಾರಿಗೆ ಒಬ್ಬರಿಗೂ ಏನೋ ಅಂತಿರ್ಲಿಲ್ಲ. ಈಗ ಅವ್ರನ್ನ ನಾವು ಕಳ್ಕೊಂಡು ನಾವು ಬಹಳ ನೋವು ಸಣ್ಣಾಕತ್ತೀವಿ. ಯಾಕಪ್ಪ ಅಂದ್ರೆ ಅವ್ರು ಯಾರ ಬರ್ಲಿ, ಅವ್ರ ಮನೆಗೆ ಯಾರು ಬಂದಾರ ಅಂದ್ರೆ ಅವ್ರು ಕರೆದು ತಂದ್ರೆ ಸೂಟ್ ವ್ಯವಸ್ಥೆ ಮಾಡಿ ಅವ್ರಿಗೆ ಏನೇ ಇರ್ಲಿ, ಒಂದು ಕಪ್ ಗ್ಲಾಸ್ ಹಾಲಾಗಲಿ ಮಜ್ಜಿಗೆ ಆಗಲಿ ನೀರ ಕುಡಿದು ತಮ್ಮ ನೀ ಎಲ್ಲಿಂದ ಬಂದಿ ಅಂತೇಳಿ ದಾಸೋಹದ ಮನೆ ಅಂತೇಳಿ ಅಲ್ಲಿ ಹಚ್ಚಿದ್ರು. ಆ ತಾಯಿನ ನಾನ್ ಕಳ್ಕೊಂಡಿದ್ರು ಸಹಿತ ಅವ್ರು ನನ್ನ ಜೊತೆಗೆ ಅದಾರ. ಎಲ್ಲ ಬೆಳಿಲಿಕ್ಕೆ ಇನ್ನೊಂದು ಶಕ್ತಿನೂ ಐತಿ, ಆ ಶಕ್ತಿ ಹೆಸರು ಹೇಳೋದಿಲ್ಲ. ಆ ಶಕ್ತಿಯಿಂದ ನಾವೆಲ್ಲ ಹೊಂಟೀವಿ. ಈಗೆಲ್ಲ ನೋಡ್ರಿ ಇಂಥ ಕಾರ್ಯಕ್ರಮ ಬಡವರು ಹಿರಿಯರು ಎಲ್ಲ ಅವರೆಲ್ಲ ಇದ್ದಂಥವ್ರು ನಮ್ಮ ತಂದೆಯವರ ಗೆಳೆಯರೆಲ್ಲರೂ ಅಂತವ್ರು ನಾವು ಗೌರವ ಕೊಡೋ ಮುಖಾಂತರ ಇಲ್ಲಿ ನಮ್ಮ ಈರಪ್ಪ ದೊಡ್ಡಪ್ಪ ಪೂಜಾರ್ ಅಂತ ಬಂದಾರ. ಅವರಿಬ್ರು ಒಂದ, ಅವರು ಇಬ್ರು ಒಂದೇ ಇದಾಗಿರ್ತಿದ್ರು. ಒಂದೇ ಬುಲೆಟ್ ತಗೊಂಡ್ರೆ ಒಂದೇ ಬುಲೆಟ್ ತಗೊಳ್ಳೋರು, ಒಂದೇ ಒಂದೇ ಇದೆ ಅಂದ್ರೆ ಆ ಟೈಪ್ ಅವ್ರ ಕಾಂಟ್ರಾಕ್ಟರ್ ಇಂಜಿನಿಯರ್ ಇವ್ರಂತವ್ರ ಜೊತೆ ಒಡನಾಟ ಇಟ್ಕೊಂಡು ಇವತ್ತು ಅವರ ಕಾರ್ಯಕ್ರಮದಲ್ಲಿ ಹೇಳಿದ ತಕ್ಷಣ ಬಂದು ಈ ಕಾರ್ಯಕ್ರಮ ನಾವು ಗೌರವ ಕೊಡುವಂತ ಒಂದ್ ಕೆಲಸ ಮಾಡ್ಬೇಕು. ಯಾಕಂದ್ರೆ ಹುಟ್ಟಿದ ಮೇಲೆ ಏನಾದ್ರು ಸಾಧನೆ ಮಾಡ್ಬೇಕು.